ಎಲ್ಲ ಫುಲ್ ಬ್ಲ್ಯಾಕ್ ಆಗಿದೆ, ಏನಂದ್ರೆ ಏನಿಲ್ಲ, ಎಲ್ಲ ಸುಟ್ಟೋಗಿದೆ, ಏನಂದ್ರೆ ಏನಿಲ್ಲ ಅದರಲ್ಲಿ. ಪೊಲೀಸರಿಗೆ ಗುರು ಸಿಗಾಕೋಗ್ಬಿಟ್ರೆ, ಯಾಕಂದ್ರೆ ನಂಬರ್ ಪ್ಲೇಟ್ ಇಲ್ಲ ಇದರಲ್ಲಿ, ಇನ್ನೂ ಹಾಕ್ಸಿಲ್ಲ, ರೆಡಿ ಮಾಡಿಸ್ತಾ ಇರೋದ್ರಿಂದ ಸಿಗಾಕೊಂಡ್ರೆ ಬಿಡೋದೇ ಇಲ್ಲ ಅಂದ್ಕೊಳ್ಳಿ. ಪವರ್ ಜಾಸ್ತಿ ಮಾಡ್ತೀನಿ ಥ್ರೋಟ್ಲು. ನಮಸ್ಕಾರ ಗುರು, ನಾನು ಹೇಳ್ತಾ ಇದ್ನಲ್ಲ ಒಂದು ಆರ್ ಎಕ್ಸ್ Restore ಮಾಡ್ತಾ ಇದ್ದೀನಿ ಫೈವ್ ಸ್ಪೀಡ್ ಅಂತ, ಅದಿದೇ ಗಾಡಿ. ಇದರಲ್ಲಿ ಏನಂದ್ರೆ ಏನೂ ಇರಲಿಲ್ಲ, ಕಿಕ್ಕರ್ ಇರಲಿಲ್ಲ, ಕ್ಲಚ್ ಕೇಬಲ್ ಇರಲಿಲ್ಲ, ಬ್ರೇಕ್ ಲಿವರ್ ಏನಂದ್ರೆ ಏನೂ ಇರಲಿಲ್ಲ, ಮತ್ತು ಬ್ರೇಕ್ ಲೈನರ್ ಕೂಡ ಇರಲಿಲ್ಲ. ಸೊ ಅದನ್ನೆಲ್ಲ ರೆಡಿ ಮಾಡಿಕೊಂಡು ನಿನ್ನೆ ನೈಟ್ ಅದೆಲ್ಲ ತಗೊಬಂದು ಸ್ವಲ್ಪ ನೈಟೇ ಎಲ್ಲ ವರ್ಕೆಲ್ಲ ಮುಗಿಸಿ ಸ್ವಲ್ಪ ಇವಾಗ ಸ್ವಲ್ಪ ಸಿಟಿಗೆ ತಗೊಂಡು ಹೋಗ್ತಾ ಇದ್ದೀನಿ. ಸ್ವಲ್ಪ ಕೆಲಸಗಳಿದೆ, ಮೇಯ್ನ್ ಕೆಲಸ ಕಾರ್ಬೆಟ್ರ್ ಕ್ಲೀನ್ ಮಾಡಿಸ್ಬೇಕು, ಮತ್ತು ಸ್ವಲ್ಪ ಸೀಟ್ ರೆಡಿ ಮಾಡಿಸ್ಬೇಕು, ಮತ್ತು ಎಕ್ಸಾಸ್ಟ್ ಬಂದು ಸ್ವಲ್ಪ ಗ್ಲಾಸ್ ವೂಲ್ ಹಾಕ್ಸ್ಬೇಕು. ಯಾವುದು ಹಾಕ್ಸಿರ್ಲಿಲ್ಲ. ಸೌಂಡ್ ಕೇಳ್ತಾ ಇದ್ದೀರಲ್ಲ, ಎರ್ರ ಬಿರ್ರಿ ಬರ್ತಾ ಇದೆ ಸೌಂಡು. ಸೊ ಸ್ವಲ್ಪ ಅದನ್ನ ಸ್ಮೂತ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ನೋಡಿ, ಇನ್ನೂ ಸುಮಾರು ಕೆಲಸ ಇದೆ. ಇಲ್ಲೆಲ್ಲ ರೆಸ್ಟ್ ಹಿಡ್ದೋಗಿದೆ, ಇಲ್ಲೆಲ್ಲ ಚೇಂಜ್ ಮಾಡಿಸ್ಬೇಕು. ಪ್ರೋಟೇಬರ್ ಕೂಡ ಹೊಸದೇನೆ, ಕ್ಲಚ್ ಕೇಬಲ್ ಆಗಿರ್ಬೋದು, ಇದೆ ಎಲ್ಲ ಫುಲ್ ಒಂದು ಮೂರು ಸಾವಿರ ತನಕ ಖರ್ಚಾಗಿದೆ. ಸಣ್ಣ ಸ ತುಂಬ ಕಾಸ್ಟ್ಲಿ ಏನಲ್ಲ, ಸ್ವಲ್ಪ ಸ್ವಲ್ಪನೇ ಇರೋದು ಅಮೌಂಟು. ಈಗ ಒಂದು ಕ್ಲಚ್ ಕೇಬಲ್ ಬಂದು ನೂರ ಹನ್ನೆರಡು ರೂಪಾಯಿ, ಬ್ರೇಕ್ ಇದು ಬಂದು ನೂರ ಹನ್ನೆರಡು ರೂಪಾಯಿ ಕೇಬಲ್ ಬಂದು, ಇದೆಲ್ಲ ಕಮ್ಮಿನೇ. ಬ್ರೇ ಆಮೇಲೆ ಬ್ರೇಕ್ ಲೈನರ್ ಬಂದು ಫ್ರಂಟು ಬ್ಯಾಕು, ಫ್ರಂಟು ಇನ್ನೂರ ಹದಿನಾ ನಲ್ವತ್ನಾಲ್ಕು, ಬ್ಯಾಕ್ ಇನ್ನೂರ ನಲ್ವತ್ನಾಲ್ಕು ಅಷ್ಟೇ. ಆಯಿಲ್ ಬಂದು ಇನ್ನೂರ ಐವತ್ತೈದು ರೂಪಾಯಿ. ಜಾಸ್ತಿ ಅಂದರೆ ಜೈ ಏನಂದ್ರೆ ಏನೂ ಇಲ್ಲ. ಬಟ್ ಒಂದೊಂದೇ ಪೀಸಾಗಿ ತಗೊಬಂದು ತಗೊಬಂದು ಆರ್ ಎಕ್ಸ್ನ Restore ಮಾಡೋದಿದೆಯಲ್ಲ, ಅದಂತೂ ಹೆವಿ ಕೆಲಸ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಕೂಡ ಹೊಸದೇನೆ. ಫ್ರಂಟ್ ಗ್ಲಾಸ್ ಒರಿಜಿನಲ್ ಸಿಗಲ್ಲ ಅಂದ್ಬಿಟ್ಟು ಅದೇ ಗ್ಲಾಸ್ ಚೆನ್ನಾಗಿತ್ತು. ಸೊ ಇದು ಕೂಡ ಹೊಸದೇನೆ. ಎಲ್ಲ ಚೇಂಜ್ ಮಾಡಿಸೋ ತುಂಬ ಐಟಮ್ ಇದೆ, ಇನ್ನೂ ಸುಮಾರು ಪಾರ್ಟ್ಸ್ಗಳು ಹಾಕ್ಸ್ಬೇಕು. ಸ್ವಲ್ಪ ಇವಾಗ ಸಿಟಿಗೆ ಇವತ್ತು ಸ್ವಲ್ಪ ಫ್ರೀ ಇದೆ, ಸ್ವಲ್ಪ ಅದನ್ನ ಮೇಯ್ನ್ ದೊಡ್ಡ ದೊಡ್ಡ ಕೆಲಸಗಳೆಲ್ಲ ಮುಗಿಸೋಣ ಅಂತ ಅಂದ್ಬಿಟ್ಟು ತಗೊಂಡು ಹೋಗ್ತಾ ಇದ್ದೀನಿ. ಸೀಟು ಮತ್ತು ಗ್ಲಾಸ್ ಫುಲ್ಲು ಇವೆರಡು ಕ್ಲೀನ್ ಮಾಡಿಸ್ಬೇಕು. ಮತ್ತು ಬ್ರೇಕ್ ಕ್ಯಾಂಪ್ ಹೋಗಿದೆ ಬ್ಯಾಕ್ ಸೈಡು, ಅದೊಂದು ತಗೊಂಡಿದ್ದೀನಿ, ಅದನ್ನು ಚೇಂಜ್ ಮಾಡಿಸ್ಬೇಕು. ನಾನು ಎಸ್ಟರ್ಡೇ ನೈಟ್ ಏನೇನು ಪಾರ್ಟ್ಸ್ ತಗೊಂಡೆ ಅಂತ ತೋರಿಸ್ತೀನಿ ನೋಡಿ ಈ ವಿಡಿಯೋದಲ್ಲಿ. ಸ್ವಲ್ಪ ನಾನು ಆರ್ ಎಕ್ಸ್ ಹೇಳಿದ್ನಲ್ಲ, ಅದು ಕಂಪ್ಲೀಟು ಊಸ್ಟ್ ಆಗ್ಬಿಟ್ಟೈತೆ. ಅದಕ್ಕೆ ಸ್ವಲ್ಪ ಪಾರ್ಟ್ಸ್ಗಳು ತಗೋಬೇಕು. ಪಾರ್ಟ್ಸ್ ಅಂದರೆ ಮೇಯ್ನ್ ಏನಿಲ್ಲ, ಕಿಕ್ಕರೇ ಇಲ್ಲ ಅದಕ್ಕೆ ಮೇಯ್ನು. ಕಿಕ್ಕರು ಮತ್ತು ಕ್ಲಚ್ ಕೇಬಲ್ಲು ಮತ್ತು ಬ್ರೇ ಫ್ರಂಟು ಬ್ಯಾಕು ಬ್ರೇಕ್ ಲಿವರು ಮತ್ತು ಫ್ರಂಟು ಬ್ರೇಕ್ ಕೇಬಲ್ಲು, ಇದಿಷ್ಟು ತಗೋಬೇಕು. ಸ್ವಲ್ಪ ಕೇಳೋಣ ಇಲ್ಲಿ ಎಷ್ಟು ಹೇಳ್ತಾರೆ ಅಂದ್ಬಿಟ್ಟು. ಸ್ವಸ್ತಿಕಲ್ಲಿ ಗೊತ್ತಲ್ಲ ನಿಮಗೇನೆ. By R X one thirty five kicker ಕೊಡಿ. ಹಾಂ, ಮತ್ತು ಫ್ರಂಟು ಬ್ಯಾಕು ಕ್ಲಚ್ ಲಿವರು ಮತ್ತು ಕ್ಲಚ್ ಕೇಬಲ್ಲು.
ಎರಡು ಲಿವರ್ಗಳು ಬೇಕು.
ಸರಿ ಲೈನರು ಬೈ, ಮತ್ತು ಕ್ಲಚ್ ಕೇಬಲ್ ಒಂದು, clutch cable R X one thirty five ಸ್ಪೀಡ್ಗೆ ನೋಡಿ. ಇದೆ ನಾನ್ನೂರ ನಲ್ವತ್ತು ರೂಪಾಯಿ ಇದೆ ನಿಮ್ಗೆ, ಹೋಲ್ಸೇಲ ಸಿಗುತ್ತೆ ಇಲ್ಲಿ. ಇರಲಿಲ್ಲ ಕ್ಲಚ್ ಕೇಬಲು, ಕ್ಲಚ್ ಕೇಬಲ್ ಖಾಲಿ ಆಗೈತಾ? ಮತ್ತು ಫ್ರಂಟು ಬೇಕು, ಬ್ರೇಕ್ ಲೈನರು, ಬ್ರೇಕ್ ಲೈನರು, ಹಾಗೆ ಫ್ರಂಟು ಕೇಬಲ್ಲು, ಬ್ರೇಕ್ ಕೇಬಲ್ಲು. ಒಳ್ಳೆ ಇನ್ನೊಂದು ನಲವತ್ತು ನಲವತ್ತು ಅಷ್ಟೇ ಫ್ರಂಟು ಬೇಕು. ಮತ್ತು ಫ್ರಂಟು ಬ್ರೇಕ್ ಕೇಬಲ್ಲು, ಕ್ಲಚ್ ಇಲ್ಲ ಅಲ್ವಾ? ನೋಡಿ ಬೈ, ಇದ್ದರೆ ಒಂದು ಮತ್ತೆ ಬರ್ಬೇಕು ಅದಕ್ಕೆ ಅಷ್ಟೇ. ಎಷ್ಟಾಯಿತು ಬೈ?
ಹಲೋ, ಸಾಯಂಕಾಲಕ್ಕೆ ಫುಲ್ ಪಾರ್ಟಿ ಮಾಡೋಣ, ಫುಲ್ ಪಾರ್ಟಿ. ನಿನ್ಗೋಸ್ಕರ ನಾನ್ ಎಷ್ಟನ ಖರ್ಚಾಗ್ಲಿ, ಸಾಯಂಕಾಲ ಫುಲ್ ಪಾರ್ಟಿ ಮಾಡಿ.
ಬೈ ಇಷ್ಟು ತಗೊಂಡ್ವಿ, ಹೊರಗಡೆ ಹೋಗಿದ್ರೆ ಇನ್ನೂ ಜಾಸ್ತಿ ಆಗಿರೋ. ಸ್ವಸ್ತಿಕಲ್ಲಿ ನಿಮಗೆ ಕಮ್ಮಿ. ಇದು ಹೊರಗಡೆ ನನಗೆ ಫೋರ್ ಏಯ್ಟಿ ಹೇಳಿದರು, ನನಗೆ ಇಲ್ಲಿ ಫೋರ್ ಟ್ವೆಂಟಿಗೆ ಸಿಕ್ಕಿದೆ, ಕಮ್ಮಿಗೆ ಸಿಕ್ಕಿದೆ. ನೋಡೋಣ, ನಿಮ್ಗೆ ನಾಳೆ ಫುಲ್ ರೆಡಿ ಮಾಡಿಸ್ಬೇಕಾದ್ರೆ ನಿಮ್ಗೆ ಹೇಳ್ತೀನಿ ಮಿಕ್ಕಿದ್ದಿಲ್ಲ. ಸ್ವಸ್ತಿಕಲ್ಲಿ ಸಿಗಲಿಲ್ಲ ಕ್ಲಚ್ ಕೇಬಲ್ಲು, ಜೈನಲ್ಲಿ ಸಿಕ್ತು. ಸೇಮ್ ಎಲ್ಲ ಒರಿಜಿನಲ್. ಸೂಪ್ ಸೂಪ್ ಸುಪ್ರಜಿತ್ ಅಂತ ನೋಡಿ ಇಲ್ಲಿ, ಸುಪ್ರಜಿತ್ ಅಂದ್ಬಿಟ್ಟು ಎಲ್ಲ ಅವ್ರ ಹತ್ರ ಇದೆ ಇತ್ತು, ಇಲ್ಲೂ ಅಲ್ಲೇ ಇದೆ. ಎಮ್ ಆರ್ ಪಿ ನೋಡಿ, ಎಮ್ ಆರ್ ಪಿ ತೋರಿಸ್ತಾ ಇದ್ದೀನಿ ನಿಮಗೆ. ನೂರ ಹನ್ನೆರಡು ರೂಪಾಯಿ ಅಷ್ಟೇ. ಜಾಸ್ತಿ ಆರ್ ಎಕ್ಸ್ದೆಲ್ಲ ಏನು ಜಾಸ್ತಿ ಇರಲ್ಲ ನಿಮಗೆ. ಬೇರೆ ನಮ್ಮ ಪಲ್ಸರ್ದೆಲ್ಲ ಟೂ ಟೂ ಹಂಡ್ರೆಡ್ ಮೇಲೇ, ಬೇರೆ ಬೈಕ್ ಹೋದ್ರೆ ಇನ್ನೂ ಜಾಸ್ತಿ ಆಗುತ್ತೆ. ನೋಡಿ ಆರ್ ಎಕ್ಸ್ದೆಲ್ಲ ಎಷ್ಟು ಪಾರ್ಟ್ಸ್ ಎಲ್ಲ ಎಷ್ಟು ಕಡಿಮೆ ಸಿಗುತ್ತೆ ನಿಮಗೆ.
ಹಲೋ,
ಸ್ವಲ್ಪ ಫುಟ್ ರೆಸ್ಟ್ ತೊಗೋಬೇಕು, ಫುಟ್ ರೆಸ್ಟ್ ಒಂದು ಕೇಳ್ತಾ ಇದ್ದೀನಿ.
ಗಾಡಿ ಆರಾಧನೆ
ಫುಟ್ ರೆಸ್ಟ್ ಒಂದು ತೊಗೊಬಿಟ್ರೆ ಸದ್ಯಕ್ಕೆ ಅಷ್ಟೇ. ತೊಳಿ ಬೈ. ನೋಡಿ ಬ್ಯಾಕ್ ಬೇಡ ಅನಿಸ್ತು, ಸುಮ್ಮನೆ ಬ್ಯಾಕ್ ಒಂದು ಸೈಡ್ ಇದೆ, ಇನ್ನೊಂದು ಸೈಡ್ ಇಲ್ಲ, ಪೂರ್ತಿ ಸೆಟ್ಟೇ ತೊಗೋಬೇಕಂತೆ. ಸೊ ತಗೊಂಡೆ. ಇದು ಬಂದು seventy rupees foot rest, five ಸ್ಪೀಡ್ಗೆ ಅಂತಲೇ ಬರುತ್ತೆ. ಸೈಡಲ್ಲಿ ನೋಡಿ, ಚೆನ್ನಾಗಿ ಚೆನ್ನಾಗಿದೆ ಕ್ವಾಲಿಟಿ ಬಂದು.
ಯಾವ ಗಾಡಿಗೆ?
ಓ ಆಯಲ್ ಕುಡಿ ಬೈ ಹಂಗೆ ಒಂದು ಆರ್ ಎಕ್ಸ್ಗೆನೆ, ಅದಕ್ಕೇನೆ. ಹಾಂ ಇಂಜಿನ್ ಇಲ್ಲ ಮೋಟಲ್ ಕೊಡ್ತೀರಾ? ಅದು ಫೈವ್ ಸ್ಪೀಡು
ಯಾವ ಗಾಡಿ? ಆರ್ ಎಕ್ಸ್ ಇಲ್ಲಿ ಯಮಾದ ಇದೆಯಲ್ಲ, ನಮಸ್ ಬರುತ್ತೆ ಅಲ್ಲಿ ಹಿಂಗಡೆ ಒಂದು ಎರಡು ಪೀಸ್.
ಒಂದೊಂದಾಗಿ ನೆನಪಾಯ್ತೈತೆ, ಮರ್ತೇ ಹೋಗ್ಬಿಟ್ಟೈತೆ ಎಲ್ಲ, ಬರ್ಕೊಂಬರ್ಬೇಕಿತ್ತು.
ಥು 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 ಥು. ನನ್ನ ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ.
Three hundred
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
two fifty M R
ಯಾವುದು ಬಿ ಎಮ್ಮ ಅದನ್ನು ಎಮ್ ಎಲ್ ಬಂತನ? ಚೆನ್ನಾಗಿದೆಯಾ?
ಯಮ ಕಂಪ್ನಿದೆ ಸರ್,
ಕಮ್ಮಿ ಇಲ್ವಾ?
ಹಳೆ ರೇಟಲ್ಲೇ ಕೊಡ್ತಾ ಇರೋದು. ಮುನ್ನೂರೈವತ್ತು ರೂಪಾಯಿ ಹೊಸ ರೇಟ್.
ಕಮ್ಮಿ ಮಾಡ್ಕೊಳ್ಳಿ.
ಅಲ್ಲ, ಮುನ್ನೂರೈವತ್ತು ರೂಪಾಯಿ ಹೊಸ ರೇಟು, ನೂರು ರೂಪಾಯಿ ನಿಮ್ಗೆ ಕಮ್ಮಿ ಮಾಡಿಕೊಡ್ತಾ ಇದ್ದೀನಿ. ಏನಂತ ಸ್ಟಾಕ್ ಮಿಕ್ಕಿದೆ ಅಂತ ಕೊಡ್ತಾರೆ, ಇಲ್ಲ ಸಿಗಲ್ಲ ಇದು. ನನ್ನ ಗಾಡಿದು ಫೈವ್ ಸ್ಪೀಡ್ ಅಂತ ನಾನು ಇಟ್ಟಿದ್ದೀನಿ.
ನೋಡಿ, ಸಿಕ್ ಸಿಕ್ತು ಯಮಹಾದವ್ರದ್ದೇನು ಇದೂ ಹಳೇದು.
ಕಾಲ್ ರೈಟ್ ಹ್ಯಾಂಡ್ ಸಿಕ್ತು, ರೆನಾನ್ಕ ಲೆಫ್ಟ್ ರೈಟ್
ಇದೊಂದು ಬಾಕಿ ಇತ್ತು, ಸದ್ಯ ಎಲ್ಲ ಮರ್ತೋಗಿತ್ತು, ಇದೊಂದು ನೆನಪಾಯಿತು. ಸೊ ಬ್ಯಾಗ್ ತುಂಬ ಬರೀ ಆರ್ ಎಕ್ಸ್ ಪಾರ್ಟ್ಸ್ಗಳೇ ಇದೆ. ಓಕೆ ಸ್ನೇಹಿತರೆ, ಬರೋಣ. ನಿಮ್ಗೇನೋ ಬೇಕು ಅಂದ್ರೂ ಜೈನ್ ಇಲ್ಲ ಸ್ವಸ್ತಿಕ್ಕು, ಸ್ವಸ್ತಿಕ್ ಫಸ್ಟ್ ಅಟೆಂಡ್ ಮಾಡಿ, ಅಲ್ಲಿ ಸಿಗದೆ ಹೋದ್ರೆ ಜೈನ್ಲಿ ಸಿಗುತ್ತೆ. ಸೊ ಎಲ್ಲ ಒಂದೇ ಪ್ರೈಸು, ಅವ್ರದ್ದು ಫೈವ್ ಸ್ಪೀಡ್ ಅಂತೆ ನೋಡಿ. ಆಲ್ಮೋಸ್ಟ್ ಎಲ್ಲರೂ ಗ್ಯಾರೇಜ್ ಇಟ್ಟಿರೋರು ಫೈವ್ ಸ್ಪೀಡು ಆ ಥರ ಅವರು ಆರ್ ಎಕ್ಸ್ಗಳು ಇಟ್ಕೊಂಡಿದ್ದಾರೆ. ಓಕೆ, ಇಷ್ಟಕ್ಕೆ ನಂಬರ್ ಪ್ಲೇಟು ಮತ್ತು ಆರ್ ಎಕ್ಸ್ಗೆ ಸ್ವಲ್ಪ ಪಾರ್ಟ್ಸ್ಗಳು ತಗೊಳ್ಳೋ ಕೆಲಸ ಮುಗೀತು. ಇನ್ನು ನಾಳೆ ಗ್ಯಾರೇಜ್ ಅವನಿದ್ರೆ ಸ್ವಲ್ಪ ಕೂತ್ಕೊಂಡು ಕೆಲಸ ಮಾಡಿಸ್ಬೇಕು. ಹೇಗಿದ್ರು ನನಗೂ ಸಂಡೇ ಅಲ್ವಾ, ಫ್ರೀ ಇರ್ತೀನಿ. ಪವರ್ ಜಾಸ್ತಿ ಮಾಡ್ತೀನಿ. ಥ್ರೋಟ್ಲು ನೋಡ್ತಾ ಇದ್ದೀರಲ್ಲ, ಹೆವಿ ಸೌಂಡು, ಹೆವಿ ಅಂದರೆ ಹೆವಿ ಸೌಂಡು. ಸ್ವಲ್ಪ ಮುಂದ್ಗಡೆ ಇದು ಹೋಗ್ಬಿಟ್ಟಿದೆ, ಅದು ಚೇಂಜ್ ಮಾಡಿಸ್ಬೇಕು. ಸ್ವಲ್ಪ ಕಂಟ್ರೋಲ್ ಸಿಗ್ತಾ ಇಲ್ಲ, ಬ್ರೇಕು ಅಷ್ಟೇ ಕಂಪ್ಲೀಟಾಗಿ ಸಿಗ್ತಾ ಇಲ್ಲ. ಸ್ವಲ್ಪ ಅದೊಂದು ಸ್ವಲ್ಪ ರೆಡಿ ಮಾಡಿಸ್ಬೇಕು. ಸಣ್ಣ ಪುಟ್ಟ ಕೆಲಸಗಳಿದೆ, ಮಾಡ್ಸೋಣ. ಪೊಲೀಸ್ರಿಗೆ ಗುರು ಸಿಗಾಕ ಹೋಗ್ಬಿಟ್ರೆ, ಯಾಕಂದ್ರೆ ನಂಬರ್ ಪ್ಲೇಟ್ ಇಲ್ಲ ಇದರಲ್ಲಿ, ಇನ್ನೂ ಹಾಕ್ಸಿಲ್ಲ, ರೆಡಿ ಮಾಡಿಸ್ತಾ ಇರೋದ್ರಿಂದ ಸಿಗಾಕೊಂಡ್ರೆ ಬಿಡೋದೇ ಇಲ್ಲ ಅಂದ್ಕೊಳ್ಳಿ. ಏನು ಗುರು ಸ್ಟೇಷನ್ ಮುಂದೆ ಹೋಯ್ತಾ ಇದೆ, ಇದು ಇಲ್ಲಿಗಲ್ ಅಲ್ವಾ ಅಂತ ಕೇಳ್ಬೋದು. ಆರ್ ಎಕ್ಸ್ ಬಂದು ಲೀಗಲ್ಲು ಅಲ್ಲ, ಇಲ್ಲಿಗಲ್ಲು ಅಲ್ಲ. ಫ್ಯೂಯಲ್ ಸೇವ್ ಮಾಡೋಕ್ಕೋಸ್ಕರ ಟೂ ಸ್ಟ್ರೋಕ್ನ ಸ್ಟಾಪ್ ಮಾಡಿರೋದು ಅಷ್ಟೇ ಹೊರತು ಅದೇನು ಇಲ್ಲಿಗಲ್ ಅಲ್ಲ.
ಎಂತ ಹುಡುಗನಲ್ಲಿ ಲೇ, ವೆರಿ ಗುಡ್ ಅಪ್ಪ, ವೆರಿ ಗುಡ್ ಲೇ. ಈ ಕಾಲದಲ್ಲೂ ಇಂಥ ಹುಡುಗರಿದ್ದಾರೆ ಅಂದ್ರೆ ನನ್ಗೆ ಆಶ್ಚರ್ಯ ಆಗತ್ತೆ ಕಣೋ.
ಹೇಳಿದ ಗ್ಯಾರೇಜ್ ಬಂದು ಎಮ್ ಎ ವರ್ಕ್ಶಾಪ್ ಅಂದ್ಬಿಟ್ಟು ಆ ಜಾಗ ಹುಡುಕ್ಬೇಕು ನನಗೆ. ನಾನು ಕೇಳಿದ ಕಡೆ ಸ್ವಲ್ಪ ಜಾಸ್ತಿ ಹೇಳಿದ್ರು ಗ್ಲಾಸ್ ಫುಲ್ಗೆ, ಅವ್ನು ಕಮ್ಮಿ ಮಾಡಿಸ್ಕೊಡ್ತೀನಿ ಹೋಗುಬ್ರು ಹಾಫ್ ಹಾಫು ಅಂತ ಹೇಳ್ದ. ಸೊ ಆ ಜಾಗ ಹುಡುಕ್ಬೇಕು ಇವಾಗ, ಎಲ್ಲಿರೋದು ಗ್ಯಾರೇಜು ಅಂತ. ಆ ಗ್ಯಾರೇಜ್ ಹುಡುಕಿ ತೆಗ್ದ ಮೇಲೆ ಇಷ್ಟು ಬೇಗ ಮಂಡಿ ಮಾಲಿಗೆ ಬಂದರೆ ನಿಮ್ಗೆ ಬೇಗ ತೆಗಿಯಲ್ಲ. ನೀವು ಯಾರೇ ಬೈಕ್ ರಿಪೇರಿ ಮಾಡಿಸ್ಬೇಕಂದ್ರೆ ಒಂದು ಹನ್ನೊಂದು ಗಂಟೆ ಮೇಲೆ ಬನ್ನಿ. ಬೇಗ ಬಂದರೆ ಇಲ್ಲಿ ಇದು ತೆಗ್ದಿರಲ್ಲ, ಬಟ್ ಕೆಲವು ತೆಗ್ದಿರ್ತವೆ, ಕೆಲವು ತೆಗ್ದಿರಲ್ಲ. ಸೊ ಅದಕ್ಕೆ ಪೈಪ್ ಚೇಂಜ್ ಮಾಡ್ತೀರಾ ಫುಲ್ಲು? ಇದು ಗ್ಲಾಸ್ ಫುಲ್ ಮಾತ್ರನಾ?
ಬರೀ ಗ್ಲಾಸ್.
Glass full
ये गाड़ी ले लिया तो बड़ा किंग का बड़ा वेल्डिंग फिनिश का होता है।
ಇದು ಗ್ಲಾಸ್ ಫುಲ್ ಹಾಕ್ಸ್ತಾ ಇದ್ದೀನಿ
गाड़ी गाड़ी ले ले जाको ये
ನೋಡಿ. ಅಲಾನ್ಕಿ ಆ ಟೈಮಲ್ಲಿ ಅಲಾನ್ಕಿ ಬಂದಿತ್ತು ಅದಕ್ಕೆ ನೋಡಿ.
वेल्डिंग मार फिनिश का होता है। हाँ ट्रक ले ले कहीं वहाँ।
ನೋಡಿ, ನಿಮ್ದು ಯಾರದೇ ಆರ್ ಎಕ್ಸ್ ತಾಗಲಿ ಇನ್ನೊಂದು ಯಾವುದೋ ಬೈಕ್ದು ಟ್ಯೂನಿಂಗ್ ಮಾಡಿಸ್ಬೇಕು ಎಕ್ಸಾಸ್ಟು ಅಂತಂದರೆ ಎಮ್ ಎ ಟಿಂಕರಿಂಗ್ ವರ್ಕ್ ಅಂತ ಇರುತ್ತೆ ಮಂಡಿ ಮಾಲ್ದಲ್ಲಿ, ಇಲ್ಲೇ ಖ್ವಾಜಾ ಹೋಟ್ಲು ಬ್ಯಾಕ್ ಸೈಡು, ಇಲ್ಲಿ ಬನ್ನಿ. ಎಲ್ಲ ಫುಲ್ ಬ್ಲ್ಯಾಕ್ ಆಗಿದೆ, ಏನಂದ್ರೆ ಏನಿಲ್ಲ, ಎಲ್ಲ ಸುಟ್ಟೋಗಿದೆ, ಏನಂದ್ರೆ ಏನೂ ಇಲ್ಲ ಅದರಲ್ಲಿ. ಗುರು ಸ್ವಲ್ಪ ಸೈಲೆನ್ಸರ್ ತೂತಾಗ್ಬಿಟ್ಟಿತ್ತು ನೋಡಿಲ್ಲಿ, ಇದೇ ಜಾಗ ತೂತಾಗಿದ್ದು, ನಾನು ನೋಡೇ ಇರಲಿಲ್ಲ. ಆಮೇಲೆ ಅದು ಹೊಗೆ ಬತ್ತಿದ್ದು ನೋಡ್ಬಿಟ್ಟು ಗೊತ್ತಾಗಿರೋದು ನನಗೆ ಅದೇ ಜಾಗ ತೂತಾಗಿರೋದು ಅಂತ. ಗ್ಲಾಸ್ ಫುಲ್ ಫಿಲ್ ಆಯಿತು.
ನೋಡಿ ಈ ಕಡೆ ಬಂದ್ಬಿಡ್ತೀರಾ? ಇಲ್ಲ ಬೆಂಡ್ ಮಾಡಲ? ಓ ಫುಲ್ಲೇ ಕಾಣ್ತೈತೆ. ಓ ಏನು ಈ ಲೆವೆಲ್ ತೂತಾಗ್ಬಿಟ್ಟೈತೆ.
ನಿಲ್ಸಿ ಗಾಡಿ.
ತಿರ್ಗಿಸ್ಲಾ? ನೋಡಿ ಇಲ್ಲಿ ಸ್ವಲ್ಪ ಅನ್ಕೊಂಡಿದ್ದೆ, ಫುಲ್ ತೂತಾಗ್ಬಿಟ್ಟೈತೆ. ಒಂದು ಕಿರುಬೆಳ್ಳು ಹೋಗೋಷ್ಟು.
ಫುಲ್ ತುಕ್ಕು ಬಿಡದೆ ಅದು, ಫುಲ್ ತುಕ್ಕು ಬಿಡದೆ ಅದು.
ವೈ ಹಾಂ ಹೌದು, ಫುಲ್ ರೆಸ್ಟ್ ಹಿಡಿದ್ಬಿಟ್ಟೈತೆ ನೋಡಿ ಇಲ್ಲಿ. ಫುಲ್ಲು ರೆಸ್ಟ್ ಹಿಡಿದ್ಬಿಟ್ಟೈತೆ ಆ ಕೆಳಗಿಂದ ಫುಲ್ ಮೇಲಿನ ಕೆಳಗಡೆಗೆ. ಅದಾಯಿತು ಎಲ್ಲ ನೀಟಾಗಿ ಬರುತ್ತೆ ಅಂತ ಹೇಳೋರೆ. ಹಾಕ್ಸೋದು ಅರ್ಜೆಂಟಲ್ಲಿ ಬ್ಯಾಗ್ನೇ ಮರ್ತ್ಬಿಟ್ಟು ಹೋಯ್ತಾಯಿದ್ದೀನಿ ನೋಡಿ. ಯಪ್ಪ, ಬ್ಯಾಗಲ್ಲಿ ಮೈಕು ಎಲ್ಲ ಇದೆ, ಅದನ್ನೇ ಮರ್ತ್ಬಿಟ್ಟು ಹೋಯ್ತಾ ಇದ್ದೀನಿ. ಇವಾಗ ಸ್ವಲ್ಪ ಅದಾಯಿತು, ಇವಾಗ ಸೀಟ್ ಹಾಕ್ಸೋಣ ಬನ್ನಿ. ಸೀಟ್ ಅವನು ಇರಲೇ ಇಲ್ಲ, ಆವಾಗಲೇ ಬಂದಿದ್ದೆ. ಅವನಿಲ್ಲ ಅಂತ ಇವನ ಹತ್ರ ಬಂದೆ, ಇವನಿಲ್ಲ ಅಂತ ಅವನ ಹತ್ರ ಹೋದೆ. ಸೀಟ್ನೇ ಹಾಕ್ಸೋಣ. ಸೀಟ್ ಅವ್ನಿಗೆ ಎಷ್ಟು ಜನ ರಶ್ ಅವರು, ಅವನು ಎಷ್ಟು ಕೇಳ್ತಾನೋ. ಇವನು ಟೂ ಫಿಫ್ಟಿ ತಗೊಂಡ, ಸೀಟ್ ಅವ್ನು ಎಷ್ಟು ತಗೋತಾನೆ ನೋಡ್ಬೇಕು ಇವಾಗ. ಎಲ್ಲಿ ನೋಡಿದ್ರು ಬರೀ ಆರ್ ಎಕ್ಸ್ಗಳೇ ಗುರು. ಅದು ಆ್ಯಕ್ಚುಲಿ ಅದು ಫೋರ್ ಸ್ಪೀಡು ಫೈವ್ ಸ್ಪೀಡ್ ಅಂತ ಇದು ಮಾಡಿರೋದು. ಹಾಂ ಕುಷನ್ ಆಗಲ್ವ ಅದು? ಅಲ್ಲ ಫಿಲ್ ಮಾಡಿಬಿಟ್ಟು ಎಣ್ಸ್ಬಿಟ್ಟು ಅದ್ರ ಮೇಲೆ ಕವರ್ ಹಾಕ್ಬಿಡಿ. ಅಲ್ಲಿ ನಿಲ್ಸ್ಬಿಟ್ಟು ಹೋಯ್ತಾ ಇದ್ದೀನಿ. ಸೀಟ್ ಬಿಚ್ಕೊಬಾ ಅನ್ನೋ ಹತ್ರ ಟೂಲ್ಸ್ ಇಲ್ಲ ಅಂದರು, ಸೊ ಸೀಟ್ ಬಿಚ್ಕೊಂಡು ಹೋಗ್ತಾ ಇದ್ದೀನಿ. ಸ್ವಲ್ಪ ಸೈಡಲ್ಲಿ ಹೋಗ್ಬಿಟ್ಟಿತ್ತದು, ಅದಕ್ಕೆ ತಗೊಂಡೋಗಿ ಯಾರು
ಇವನು ಆಯಿಲ್ ಟ್ಯಾಂಕು, ಇವನು ಆಯಿಲ್ ಟ್ಯಾಂಕ್ ಇದ್ದಂಗೆ ಅವನೇ.
ಈ ಸೀಟ್ನ ಸ್ವಲ್ಪ ಅವ್ರು ಪೂರ್ತಿ ಸಿಕ್ಸ್ ಹಂಡ್ರೆಡ್ ಕೇಳ್ತವ್ರೆ, ನನಗೆ ಅಷ್ಟೆಲ್ಲ ಬೇಕಾಗೇ ಇಲ್ಲ. ನನಗೆ ಬೇಕಾಗಿರೋ ಸ್ವಲ್ಪ ಇಷ್ಟೇ ಅಷ್ಟು. ಇದನ್ನು ಕ್ಲೋಸ್ ಮಾಡಿ ಮೇಲ್ಗಡೆ ಸೀಟ್ ಕವರ್ ಹಾಕ್ಕೊಟ್ರೆ ಸಾಕು. ಸುಮ್ಮನೆ ಏನು ಕುಷನ್ ವರ್ಕು ಏನು ಲಾಂಗ್ ರೈಡ್ ಹೋದಾಗಿದ್ದರೆ ನೀಟಾಗಿ ಮಾಡಿಸ್ಕೊಳ್ಳೋದು ಸರಿ. ಗಾಡಿನ ಅಷ್ಟೊಂದು ನೀಟಾಗಿಲ್ಲ ಅಂದಮೇಲೆ ಅದೊಂದು ಏನಕ್ಕೆ ಗುರು. ಸೀಟು ಮಧ್ಯದಲ್ಲಿ ಹಂಸಿತ್ತು, ಕಂಪ್ಲೀಟಾಗಿ ಫ್ಲ್ಯಾಟ್ ಮಾಡಿಸಿದ್ದೀನಿ. ಸ್ವಲ್ಪ ಗ್ಯಾಪ್ ಆಗಿತ್ತು, ಅಲ್ಲೂ ಕ್ಲೋಸ್ ಮಾಡಿಸಿದ್ದೀನಿ. ಸೊ ನೋಡಿ ಫುಲ್ಲು ಫ್ಲ್ಯಾಟ್ ಮಾಡ್ತಾ ಇದ್ದಾರೆ, ಸಾಕು ಸಿಂಪಲ್ ಆಗಿ ಇಷ್ಟೇ ಗುರು. ಸೀಟ್ ಕಂಪ್ಲೀಟಾಗಿ ಫ್ಲ್ಯಾಟ್ ಆಯಿತು. ನೀವು ಅವಾಗಲೇ ನೋಡಿದ್ರಲ್ಲ ಹೋಲು, ಅದನ್ನು ಕ್ಲೋಸ್ ಮಾಡೋರೆ. ಸೀಟ್ ರೆಡಿ ಮಾಡ್ತವ್ರೆ ಕವರ್ನ ಮೇಲ್ಗಡೆ, ಸಿಂಪಲ್ ಆಗಿರೋ ಕವರು ನೋಡಿ. ಇದು ಕೆಳಗಡೆ ಬಂದು ಬೇರೆ ಇದಕ್ಕೆಲ್ಲ ಪ್ಲಾಸ್ಟಿಕ್ ಇರುತ್ತೆ, ಇದಕ್ಕೆ ಬಂದು ತಗಡು ಕಬ್ಬಣ ಬರುತ್ತಿದ್ದು. ಇದಕ್ಕೆ ಸ್ವಲ್ಪ ಎಲ್ಲ ಹೋಗಿದೆ, ಏನು ಮಾಡೋಕ್ಕಾಗಲ್ಲ, ಸಾಕು ಇಷ್ಟು ಈ ಲೆವೆಲ್ಗೆ. ನೋಡಿ ಇಲ್ಲಿ ಸೀಟ್ ಹೊಲಿತಾ ಇದ್ದಾರೆ. ಸೀಟೆಲ್ಲ ಚೆನ್ನಾಗಿ ರೆಡಿ ಮಾಡ್ತಾರೆ ನೋಡಿ. ಬುಲೆಟ್ ಎಲ್ಲ ಸಿಗುತ್ತೆ ನಿಮಗೆ ಸೀಟು, ಒಳ್ಳೆ ಸ್ಪ್ರಿಂಗ್ದೆಲ್ಲ ಹಾಕಿ ರೆಡಿ ಮಾಡಿಕೊಡ್ತಾರೆ. ನೀವು ಅವ್ರ ನಂಬರ್ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಹಾಕ್ತೀನಿ, ಅವ್ರ ಅಂಗಡಿಗೆ ನೇಮ್ ಇಲ್ಲ. ಸೊ ನೋಡಿ ಇಲ್ಲಿ ಬಂದರೆ ನಿಮಗೆ ಮಂಡಿ ಮೊದಲಲ್ಲಿ ಕಾಣುತ್ತೆ. ಈ ಬಿಲ್ಡಿಂಗ್ ಆಪೋಸಿಟೇ ಇರೋದು ಅವ್ರ ಅಂಗಡಿ. ಇಲ್ಲಿ ಬನ್ನಿ.
ನಿಮ್ಗೆ ಒಳ್ಳೆ ರೇಟ್ಗೆ ಮಾಡಿಕೊಡ್ತಾರೆ. ಅವ್ರ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಗುರು ಸೀಟೆಲ್ಲ ರೆಡಿ ಆಯಿತು. ಸ್ವಲ್ಪ ಬ್ರೇಕ್ ಕ್ಯಾಮ್ ಕೂಡ ಹೊಸದೇ ಹಾಕಿದ್ದು, ಸ್ವಲ್ಪ ಅದು ಪ್ರಾಬ್ಲಮ್ ಇದೆ, ನೆಕ್ಸ್ಟ್ ಚೇಂಜ್ ಮಾಡ್ಸೋಣ. ನಮ್ಮ ಕಡೆ ರೆಡಿ ಆಗೈತೆ, ಸ್ವಲ್ಪ ಸ್ಟಿಕರಿಂಗ್ ಮಾಡಿಸ್ಬೇಕು ಮತ್ತು ಕಾರ್ಬೆಟ್ರು ಕ್ಲೀನ್ ಮಾಡಿಸ್ಬೇಕು. ಗುರು ಒಂದು ಲೆವೆಲ್ ಕೆಲಸ ಆಗೈತೆ, ಫುಲ್ಲು ರಿಸ್ಟಾಕ್ ಮಾಡ್ಬಿಡಿ ಅಂತ ಕೇಳಿದ್ರು ನಮ್ಮ ಹಜಾರ್ ಬೈ. ಮತ್ತೆ ಇಲ್ಲ ಕೊಡೋದಿದ್ರೆ ಕೊಟ್ಬಿಡಿ ಅಂತ ಕೇಳಿದ್ರು. ನಾನು ಸದ್ಯಕ್ಕೆ ಎರಡನ್ನೂ ಮಾಡೋ ಸಿಚುವೇಶನ್ ಇಲ್ಲ. ಈ ಕಡೆ ಕೊಡೋಕ್ಕೂ ಮನಸ್ಸಿಲ್ಲ, ಈ ಕಡೆ ಫುಲ್ ರಿಸ್ಟೋರ್ ಮಾಡೋಕ್ಕೂ ಮನಸ್ಸಿಲ್ಲ. ಒಂದು ಲೆವೆಲ್ಗೆ ಮಾಡಿದ್ದೀನಿ. ಗ್ಲಾಸು ಹಾಕ್ಸಿದ್ಮೇಲೆ ಒಂದು ಕ್ಲಿಯರೆನ್ಸ್ ಸೌಂಡ್ ಬರ್ತಾಯಿದೆ, ಸಾಕು ಆ ಲೆವೆಲ್ಗೆ. ಸದ್ಯಕ್ಕೆ ಹಿಂಗೆ ತಗೊಂಡೋಗಿ ವಾ ಒಂದು ವಾಟರ್ ವಾಶ್ ಮಾಡಿಸಿ ಹಿಂಗೆ ನಿಲ್ಲಿಸ್ಬಿಡೋದು ಅಷ್ಟೇ. ಸದ್ಯಕ್ಕೆ ಬೇರೆ ಇನ್ನೇನು ಪ್ಲ್ಯಾನ್ ಇಲ್ಲ ಇಲ್ಲಿ, ಇಷ್ಟು ಸಾಕು. ಅದೇನಾಗ್ಬಿಟ್ಟೈತೆ ಅಂತಂದರೆ ಇದ್ರದ್ದು ಪರ್ಫಾರ್ಮೆನ್ಸ್ ಸ್ವಲ್ಪ ಕಡಿಮೆ ಆಗಿದೆ. ಏನಕ್ಕೆ ಅಂತಂದರೆ ಅವ್ರು ಲಾಸ್ಟ್ ಟೈಮ್ ಇದ್ದಿದ್ದು ಹುಡುಗ ಆಯಲ್ ಹಾಕ್ತಾನೆ ಓಡಿಸ್ಬಿಟ್ಟಿದ್ದಾನೆ. ಅದೇನಾಗಿದೆ, ಫೈವ್ ಸ್ಪೀಡ್ದು ಪಿಸ್ಟನ್ ಎಲ್ಲ ಹೊರ್ಟೋಗಿದೆ, ಅದು ಪ್ರಾಬ್ಲಮ್ ಆಗಿರೋದು. ಇಷ್ಟೇ. ಈ ಗಾಡಿ ಇನ್ನೇನು ಕೆಲಸ ಮಾಡಿಸಲ್ಲ. ಈ ಗಾಡಿ ಮಾಡಲ್ ಬಂದು ಎರಡು ಸಾವಿರ, ಅಂದರೆ ಎರಡು ಸಾವಿರನ ಇಸ್ಪೀಲ್ ಬಂದಿದ್ವಿ ಫೈವ್ ಸ್ಪೀಡ್ ಬಂದು. ಇವಾಗ ನೋಡಿದ್ರು ಪರ್ಫಾರ್ಮೆನ್ಸ್ ಅದರಲ್ಲಿದೆ ಇದರಲ್ಲಿದೆ ಅಂದ್ಕೊಂಡಿದ್ದಾರೆ. ಆಗ್ನವ್ರಿಗೆ ಆರ್ ಎಕ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಇರ್ತಿತ್ತು ಅಂತ ಗೊತ್ತಿಲ್ಲ.
ಆ ನುಗ್ಲಿ ನುಗ್ಲಿ ಬನಾನ, ನುಗ್ಲಿ ಬನಾನ. ಬೇಡ, ನುಗ್ಗಿಸ್ರಿ ನುಗ್ಗಿಸ್ರಿ.
ಬ್ರೇಕ್ ಕ್ಯಾಮ್ ಹಾಕ್ಸಿದ್ದೀನಿ ಹೊಸದು, ಆದರೂ ಸ್ವಲ್ಪ ಸೌ ಭಯ ಸ್ವಲ್ಪ. ಸುಮಾರು ದಿನ ಆಯ್ತಲ್ಲ ಓಡಿಸಿ, ಮೊದಲು ಥರ ಓಡ್ಸಕ್ಕೆ ಸ್ವಲ್ಪ ಧೈರ್ಯ ಬರ್ತಾ ಇಲ್ಲ. ಆರ್ ಎಕ್ಸ್ನ ಆರ್ ಎಕ್ಸ್ ಓಡಿಸಿ ನಿಲ್ಸಿದ್ಮೇಲೆ ಕೈ ಹಂಗೆ ನಡುಗ್ತಾ ಇರುತ್ತೆ.
ಅಯ್ಯೋ ಅಣ್ಣ ಅಣ್ಣ.
ಹೈವೇ ಆಗಬೇಕು, ಹೈವೇ ಆದರೂ ಸರಿ, ಸಿಟಿ ಗಲ್ಲಿ ಆದರೂ ಸರಿ, ಎಲ್ಲಿಗಾದ್ರೂ ನುಗ್ಗುತ್ತೆ, ತಲೆನೇ ಕೆಡ್ಸ್ಕೊಳಂಗಿಲ್ಲ. ಇವಾಗ ಎಂಥ ಕೆಲಸ ಆಗಿತ್ತು ಅಂದರೆ, ಹೆಂಗೆ ಕೈ ಕೊಟ್ಟಿತ್ತು ಗಾಡಿ ಅಂತಂದರೆ, ಆಟೋಮೆಟಿಕ್ಲಿ ಬರ್ತಾ ಇದ್ದೀನಿ, ಆಟೋಮೆಟಿಕ್ಲಿ ಏನಾಗ್ಬಿಟ್ಟಿದೆ, ಹಾಂ ನ್ಯೂಟ್ಲು ಆಗಿಲ್ಲ, ಗೇರು ಗೇರು ತಗೋತಿಲ್ಲ, ಗೇರೇ ಬೀಳ್ತಿರ್ಲಿಲ್ಲ, ಕಂಪ್ಲೀಟಾಗಿ ನ್ಯೂಟ್ಲು ಥರ ಬರ್ತಾ ಇದೆ, ಬಟ್ ಗೇರಲ್ಲೇ ಇದೆ. ಹಿಡಿತವ್ರೆ ಗುರು, ಹಿಡಿತವ್ರೆ ಅಂತ ಗಾಬರಿ ಆಗ್ಬಿಟ್ಟೆ. ನೋಡ್ರೆ ಹಿಡಿತಲ್ಲ, ಅಲ್ಲಿ ಇದನ್ನ ಚೆಕ್ ಮಾಡ್ತಾ ಇರೋದು. ಏನಿದು ಗಾಬರಿ ಮೇಲೆ ಗಾಬರಿ ಕೊಡ್ತಾವ್ರೆ ಯಪ್ಪ. ಏನ್ ಗುರು, ಫೋರಮ್ ಅಲ್ಲಿ ಕೆಳಗಡೆ ಮೊದಲು ಪಾರ್ಕಿಂಗ್ ಇತ್ತು, ಇವತ್ತು ಹೊರಗಡೆನೂ ಪಾರ್ಕಿಂಗ್ ಮಾಡೋ ಲೆವೆಲ್ ಬಂದ್ಬಿಟ್ಟವ್ರಲ್ಲ.
ಇಲ್ಲ, ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಯಾವ್ದೋ ಬಿಟ್ಟಿದ್ ಕುಡ್ದು ಬಿಟ್ಟ ತಾಯಿನ ಹಾಕಿ ನೋಡು ಕುಡ್ದು.
ಏನು ಗುರು ಹಿಂಗೆ ನುಗ್ಗಿಸ್ಬೋದು ಒಳಗಡೆ, ಯಾವ ಗಲ್ಲಿನೂ ಬಿಡ್ತಾ ಇಲ್ಲ ಅನ್ಕೊಳ್ಳಿ. ಗಾಡಿ ಮಧ್ಯೆ ಹಂಗೆ ಹಂಗೆ ಒಳ್ಳೆ ಚಾಕು ಥರ ನುಗ್ತಾ ಇದೆ, ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಥರ. ಒಳ್ಳೆ ಜಪಾನೀಸ್ ಚಾಕು ಅನ್ಕೊಳ್ಳಿ. ಜಪಾನ್ ಅವ್ರು ಯಾಕೆ ಚಾಕು ತ ಕಟಾಣ ಎಲ್ಲ ತಯಾರಿಸ್ತಾರೋ ಹಂಗೆ ಇದನ್ನು ತಯಾರಿಸ್ಬಿಟ್ಟವ್ರೆ. ಸೌಂಡ್ಗೂ ಅದಕ್ಕೂ ಎಲ್ಲ ಮಂಕಾಯ್ತವ್ರೆ ಅನ್ಕೊಳ್ಳಿ.
ಬಡ್ಡಿ ಮಗ ಚಚ್ರಿ ಒದಿರಿ.